ಈಗ ಉಂಟೆ. ಎಲ್ಲರಿಗೂ ಶುಭ ಮುಂಜಾನೆ ಶುಭಾಶಯಗಳು. ನಾನು ನಿಮ್ಮ ಥ್ರೋಟಲ್ ಕನ್ನಡಿಗ. ನಮ್ಮ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಬೆಳಗ್ಗೆ ಬಂದು ವಿಡಿಯೋ ಮಾಡೋಕ್ಕೆ ಕಾರಣ ಏನಂತಂದ್ರೆ, ನಾವು ಇವತ್ತು ಲೈಬ್ರರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡೇವಿ. ಯಾಕಂತಂದ್ರೆ ಎಕ್ಸಾಮ್ ಬಂದ್ವಲ್ರಿ, ಅದಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡೇನಿ. ಅದಕ್ಕೆ ಮ್ಯಾಲೆ ಬಂದು ವಿಡಿಯೋ ಮಾಡಕತ್ತಿದ್ದೆ. ಇನ್ನೊಂದು ತಾಸು 2 ತಾಸು ಐತ್ರಿ ಬಸ್ ಬರಾಕ. ತೆಳಗೆ ಹೋಗಿ ರೆಡಿ ಆಗ್ಬೇಕಂತಂದು ಹೋಗಿ ಜಳಕ ಗಿಳ್ಕ ಮಾಡ್ಕೊಂಡೆ. ಜಳಕ ಗಿಳ್ಕ ಮಾಡಿಕೊಂಡು ಏನೋ ಸ್ವಲ್ಪ ಚಂದ ಕಾಣತ್ತಿದ್ದಿಲ್ಲ ಅವ. ಯಾಕೆ ಹುಡುಗ್ಯಾರ ಗಿಡ್ಯಾರೆಲ್ಲ ಬೀಳಂಗೆ ಆಗ್ಬಿಟ್ರೆ ನಮ್ಗೆ. ಅದು ಏನಂತ ಗೊತ್ತಿಲ್ಲ ನಮಗೆ. ಹಳ್ಳ ಹಿಡ್ದೆವು, ಏನು ಚಂದ ಕಾಣತ್ತೇವು ಗೊತ್ತಿಲ್ಲ. ನಾ ಎಲ್ಲ ಫುಲ್ ರೆಡಿ ಆಗಿಬಿಟ್ಟು ಮತ್ತೆ ಹೊರಗೆ ಬಂದಿದ್ದೆ. ನಮ್ಮ ಮಾತೆಯವ್ರು ನಾಷ್ಟ ಮಾಡಿಟ್ಟಿದ್ರು.
ಬಾಬಾ ಬಂದೇಣೋ.
ಹೋಗಿ ನಾಷ್ಟ ಮಾಡ್ಕೊಂಡು ಹಂಗೆ ನಮ್ಮ ಪಯಣ ಬಸ್ ಸ್ಟ್ಯಾಂಡ್ ಕಡೆ ನಡೆಸಿದ್ವಿ. ಹಿಂಗೆ ಮಾತಾಡತ್ತಾನಂತಂದು ಬೈಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಿನ್ನ ರಾತ್ರಿ TV9 news ನೋಡಿದ್ನಿ. ಆಮೇನೋ ಒಂದು ಸ್ವಲ್ಪ ಲೈಕ್ ಆತು ನಮಗೂ ಮಾತಾಡಿದ್ದು, ಅದಕ್ಕೆ ಅದನ್ನ ಹೋಗದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಲ್ಲಿಂತ್ರ ಬಸ್ ಸ್ಟ್ಯಾಂಡ್ ನಿಂತಿದ್ದೆ. ಸ್ವಲ್ಪ ನಿಂತ ಮೇಲೆ ಬಸ್ ಹತ್ಕೊಂಡು ಧಾರವಾಡ ಕಡೆ ಬಸ್ ಹೊಂಟ್ತು. ನಾವು ಸೀಟ್ನ್ಯಾಗ ಕುಂತಿದ್ವಿ. ಕುಂತು ಬಾಜು ನಮ್ಮೂರು ನೋಡ್ಕೊಂತ ಆರಾಮ್ ಗಾಳಿ ಕುಂತಿದ್ದೆ. ಬಸ್ ಮುಂದೆ ಬಂದಂಗನ <clears throat> ಸೀದಾ ಏರಿಕೊಪ್ಪ ಬೈಪಾಸ್ ಕಡೆ ಬಂತು. ಏರಿಕೊಪ್ಪ ಇದು ಬೈಪಾಸ್, ಪುಣೆ ಬೆಂಗಳೂರು ಹೈವೇ ಇದೆ. ಇಲ್ಲಿಂತ್ರ ನಮ್ಮ ಪಯಣ ಬಸ್ಸು ಹೆಂಗೆ ಮುಂದೆ ಹೋಗ್ತಾ ಇತ್ತು ಅಂದರೆ ಧಾರವಾಡ ಕಡೆ ಹೋಗ್ತಾ ಇತ್ತು. ನಾವು ಧಾರವಾಡ ಕಡೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಲ್ಲಿಂತ್ರ ಮುಂದೆ ಹೋಗಿ ನುಗ್ಗಿಕೆರೆ ಕಡೆ ಹನುಮಪ್ಪ ಕೈ ಮುಗಿದು ಒಳ್ಳೇದು ಮಾಡಪ್ಪ ಅಂತಂದು ಕೈ ಮುಕ್ಕೊಂಡು ಸೀದಾ ಮುಂದೆ ಹೋಗಿ ಕೋರ್ಟ್ ಸರ್ಕಲ್ಲಿಗೆ ಇಳಿದ್ನಿ. ಇಳಿದ ಕ್ಯಾರ್ಲೆ ಮುಂದೆ ನಡ್ಕೊಂತ ಹೊಂಟಿದ್ದೆ. ನಮ್ಮ ಕಾಳೆ ಫೋನ್ ಹಚ್ಚಿದ್ನಿ, ಬಾಲೆ ಅಂತಂದು, ಯಾಕಂದ್ರೆ ಲೈಬ್ರರಿ ನೋಡಿದ್ದಿಲ್ಲ ಅಂತಂದು ಬಾ ಅಂತಂದೆ. ಅವ ಗೂಗಲಿಗೆ ಮಗ, ಅವ ಪಾಪ ಏನೋ ಮಾಡಿ ಗೂಗಲ್ ಮ್ಯಾಪ್ ಶೇರ್ ಮಾಡಿದ್ನ ಲೈವ್ ಲೊಕೇಶನ್.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಮುಂದೆ ಅಲ್ಲಿ ಹೋಗಿ ನೋಡ್ತೇನೆ ರೀ, ಅಲ್ಲಿಂತ್ರ ಅವ ಬಾ ಅಂತಂದ್ರೆ ಅವಾಗೂ ಬರಲಿಲ್ಲ. ಆಮೇಲೆ ಒಳಗೆ ಹೋದ ಕೂಡಲೇ ನಡ್ಕೊತ ಬರಾತಿದ್ನ, ಹೋದ್ನಿ ಸೀದಾ. ಅಲ್ಲಿ ಒಳಗೆ ಹೋಗಿ ನೋಡ್ತೇನೆ ರೀ, ನಮ್ಮೂರು ಹುಡುಗಂತರು ಫುಲ್ ಕಿತ್ತು ಗುಡ್ಡೆ ಹಾಕ್ಬಿಟ್ರ ಏನಂತಾರೆ.
ಇವ್ನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಎಲ್ಲರೂ ಅಲ್ಲೇ ಅದಾರ. ಹಂಗೆ ಮ್ಯಾಲೆ ಹೋಗಿ ಕುಂತಿದ್ನಿ, ಸೀಟ್ ಹಿಡ್ದಿದ್ರು ಇವ್ರೆ. ಹೋಗಿ ನೋಡತ್ತೀನಿ, ನಮ್ಮ ಗಂಗಪ್ಪ, ನಮ್ಮ ಕಾರ್ತಿಕ ಏನು ಸ್ಟಡಿಪ್ಪ ಅವನ ಅವನೇ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ನಾ ಹೋಗಿ ಕುಂತು ಇಲ್ಲ ದಿಮಾಕ ಮಾಡಿ ಲೆಕ್ಕ ಬಿಡ್ಸಾತೇನೆ. ಅವನು ಅವನು ಏನೋ ಮಾಡಿ ಟ್ಯಾಲಿನ ಆಗವಲ್ತು ಅದು ಲೆಕ್ಕ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಟ್ಯಾಲಿ ಆಗ್ಲಾರ ತಲೆ ಹಾಪಾಗಿ ಸುಮ್ಮನೆ ಕುಂತಿದ್ದೆ. ನಮ್ಮ ಕಾಳಪ್ಪ ಅಂತರು ಏನೋ ಲೆಕ್ಕ ಬಿಡ್ಸಾಕತ್ತಿದ್ದ. ಆಮೇಲೆ ತಲೆ ಹಾಪಾಯಿತು, ಹೊಟ್ಟೆನೂ ಹಸ್ತಿತ್ತು ಅಂತೇಳಿ ತೆಳಗೆ ಹೋಗಿ ನಾಷ್ಟ ಮಾಡಕ್ಕಂತ ಹೋದ್ವಿ. ನಾಷ್ಟ ಮಾಡಿ ಹೊಳ್ಳಿ ಬಂದು ಒಳಗೆ ತೆಳಗೊಂದು ದೇವ್ರು ಮಸ್ತ್ ಕಾಣುತ್ತೆ, ವಿಡಿಯೋ ಮಾಡ್ಕೊಂಡೆ ಅದನ್ನು. ಆಮೇಲೆ ಒಂದು ಅರ್ಧ ತಾಸು ಒಂದು ತಾಸು ಕುಂತು ಓದಿ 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 ತಲೆ ಕೆಟ್ಟ ಕರ ಹಿಡಿದು ಹೋತು. ಮತ್ತೆ ಹೊಳ್ಳಿ ಮನೆ ಕಡೆ ಹೋಗೋಣ ಬರ್ರಿ ಅಂತಂದು ಎದ್ದು ಬರಾಕತ್ತಿದ್ವಿ. ನಮ್ಮ ಕಾಳೆ ಒಳಗೇನೋ ಮೀಟಿಂಗ್ ಮಾಡತ್ತಿದ್ದಾನ, ಈಗ ಬಂದ.
ಬಾರೋ ಅಪರೂಪದ ಬಾಬಾ.
ಬಂದು ನೋಡ್ತೀವಿ ರೀ, ಅಣ್ಣ ಬಯಾಕತ್ಬಿಟ್ಟಾನ. ಯಾಕಂದ್ರೆ ಯೂಟ್ಯೂಬ್ದಾಗ ಅವ್ನು ಫುಲ್ ಫೇಮಸ್ ಅಕ್ಕಾನಂತಂದೆ. ಲೈಬ್ರರಿಯಿಂದ ಹಂಗೆ ಮತ್ತೆ ಕೋರ್ಟ್ ಸರ್ಕಲ್ ಕಡೆ ಬಂದೀವಿ ರೀ. ಕೋರ್ಟ್ ಸರ್ಕಲ್ಲಿಂತ್ರ ಮುಂದೆ ನಡ್ಕೊಂತ ಹೊಂಟಿದ್ವಿ. ನಮ್ಮ ಕಾಳೆ ಅಂತ ಫುಲ್ ಜಿಕ್ಕೊಂತ ಜಿಕ್ಕೊಂತ ಹೊಂಟು ಬಿಟ್ಟಾನ. ಯಾ ಆಂಟಿ ನೋಡಿದ್ನೋ ಗೊತ್ತಿಲ್ಲ ನಮಗೆ.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಹೇಳ್ರು.
ಆಮೇಲೆ ಮತ್ತೆ ಹಳೆ ಬಸ್ ಸ್ಟ್ಯಾಂಡ್ ಕಡೆ ಬಂದ್ವಿ. ಬಸ್ನಾಗ ಸೀಟ್ ಹಿಡ್ಕೊಂಡು ನಮ್ಮ ಕಳೆ ಮುಂದೆ ಹೋಗಿದ್ದ, ಹಿಂದೆ ಬಂದು ಕುಂತ ಮತ್ತು ಮುಂದೆ ಸೀಟ್ ಇಲ್ಲ ಅಂತಂದು. ನಮ್ದು ರಾಜ್ಯಭಾರ ನಡೆದ್ಬಿಟ್ಟಿದ್ದು ಬಸ್ದಾಗ.
Congratulation brother, congratulation.
ಅಲ್ಲಿಂತ್ರ ಬಸ್ ಮತ್ತು ಧಾರವಾಡ ಬಸ್ ಸ್ಟ್ಯಾಂಡಿಂತ್ರ ಹೊರಗೆ ಬಂತು ರೀ. ಮತ್ತು ಎಲ್ಲಿ ಬಂತಂದ್ರೆ ಕೋರ್ಟ್ ಸರ್ಕಲಿಗೆ ಬಂತು. ಯಾಕಂತಂದ್ರೆ ನಮ್ಮೂರಿಗೆ ಹೋಗ್ಬೇಕಂದ್ರೆ ವಾಪಸ್ ಮತ್ತೆ ಕೋರ್ಟ್ ಸರ್ಕಲ್ ಮೇಲೆ ಬರ್ಬೇಕಲ್ಲ, ಅದಕ್ಕೆ ಮತ್ತೆ ಇಲ್ಲೇ ಬಂದೈತೆ ಅದು, ಮತ್ತೆ ಇಲ್ಲಿ ದಾರಿ ಇಲ್ಲ ಅದಕ್ಕೆ. ಹಂಗೆ ಮಾತಾಡ್ಕೊಂತ ಸುಮ್ಮನೆ ಕುಂತಿದ್ವಿ. ನಮ್ಮ ಕಾಳೆ ಅಂತೂ ಫುಲ್ ಖುಷ್ ಒಳಗಿದ್ಬಿಟ್ಟಾರಿ ಅವ. ಯಾಕಂದ್ರೆ ಹಿಂದೆ ಮುಂದೆ ಹುಡುಗ್ಯಾರು ಬಂದ್ಬಿಟ್ರೆ ಅಣ್ಣಗೆ, ಯಾಕಂತ ತೋರಿಸ್ತಾರಲ್ಲ ಅವ್ರ ಎಕ್ಸಾಮ್, ಅದಕ್ಕೆ ಸುಮ್ಮ ಖುಷ್ ಒಳಗಿದ್ದು ನಾವು. ನಾವಂತರೂ ನಮ್ಮ ಕಾಳಪ್ಪ ಇಳಿದು ಹೋದ, ನಾವು ನಮ್ಮ ಊರ ಕಡೆ ಬಂದೀವಿ. ನಮ್ಮೂರು ಟಚ್ ಆದ್ಮೇಲಂತರೂ ನಮಗೊಂಥರ ಹೆಮ್ಮೆ ರೀ. ಯಾಕಂತಂದ್ರೆ ನಮ್ಮೂರು ಒಂಥರ ಛೋಟಾ ಮುಂಬೈ ಇದ್ದಂಗೆ ಇದು. ಯಾಕಂತಂದ್ರೆ ಏನೂ ಸಿಗಂಗಿಲ್ಲ ಅನ್ನಂಗಿಲ್ಲ ಇಲ್ಲಿ. ಅಲ್ಲಿಂತ್ರ ಬಸ್ ಇಳಿದು ನಮ್ಮ ಮನೆ ಕಡೆ ನಡ್ಕೊಂತ ಬರಾಕತ್ತಿದ್ದೆ. ಮನೆಗೆ ಬಂದು ತಲೆ ಕೆಟ್ಟಿತ್ತಲ್ಲ, ಸುಮ್ಮ ಊಟ ಮಾಡಿ ಮಕ್ಕೊಂಡಿದ್ನಿ. ಮಕ್ಕೊಂಡು ಎದ್ದು ನೋಡ್ತೀನಿ, ಟೈಮ್ ನೋಡಿದ್ರೆ 5 ಗಂಟೆ ಆಗೈತಿ.
ಅಲ್ಟಿ.
5 ಗಂಟೆಗೆ ಎದ್ದು ನೋಡ್ತೀನಿ, ನನ್ನ ಬೈಕಿಗೆ ಫುಲ್ ಟವಾಲ್ ಗಿವಾಲ್ ಸುತ್ತಿದ್ರು. ಯಾಕಂತಂದ್ರೆ ಅದಕ್ಕೆ ಮಾನ್ಸ್ಟರ್ ಸಿಲಿಂಡರ್ ಹಾಕ್ಯಾನಲ್ಲ, ಹುಡುಗರದ್ದು ಏನರ ಮಾಡಿ ಮುರಿದಿರದಾರಂತಂದು ನಮ್ಮ ಮಾತೆಯವರು ಟವಾಲ್. ನಮ್ಮ ಬೈಕ್ ತೊಗೊಂಡು ಮತ್ತೆ ಒಳ್ಳೆ ರಾತ್ರಿ ಹಂಗೆ ಹೊರಗೆ ತೊಗೊಂಡು ಹೋಗಿದ್ವಿ ರೀ. ಯಾಕಂತಂದ್ರೆ ನನಗೂ ಓದು ತಲೆ ಹಾಪಾಗಿತ್ತು. ವಾಪಸ್ ನನ್ನ ಬೈಕು ಬೆಳಗ್ಗೆ ಅಂದ್ರೆ ಚಾಲೂ ಮಾಡಿದ್ದಿಲ್ಲ. ಅದಕ್ಕೆ ಏನು ಮಾಡತ್ತಿದ್ವಿ ಅಂತಂದ್ರೆ ಬೈಕ್ ತೊಗೊಂಡು ಹಂಗೆ ಹೊರಗೆ ಹೋಗಿದ್ವಿ. ಯಾರ್ಯಾರು ಅಂದ್ರೆ ನಾನು ಮತ್ತು ಹೊಳ್ಳೆ ನಮ್ಮ ಕಾಮಿಡಿ ಟೀಮನ್ನ ಮಲ್ಲು ಇಬ್ಬರು ಕೂಡ ಹೋಗಿದ್ವಿ ಹಂಗೆ ಹೊರಗೆ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಹೊರಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಕುಂತು ಆಮೇಲೆ ಅಲ್ಲಿಂತ್ರ ಎದ್ದು ವಾಪಸ್ ಮನೆ ಕಡೆ ಬರತ್ವಿ. ಯಾಕಂತಂದ್ರೆ ನಂಗೂ ಮನ್ಯಾಗ ಸ್ವಲ್ಪ ಇನ್ನೂ ಓದೋದಿತ್ರಿಪ್ಪ. ಎಷ್ಟು ಓದಿದ್ರು ತಲೆಗೂ ಹತ್ತವಲ್ದು, ಏನು ಆಗೋವಲ್ದು. ಅದಕ್ಕೆ ಹೊರಗೆ ಎದ್ದು ಬಂದೆ ನಾನು. ನಮ್ಮ ಚಾನಲ್ ನೋಡಿ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಚಾನಲ್ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.